ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. 2024ರ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಿಲೆಬಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ಹೊಸದಾಗಿ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ TET ಎಕ್ಸಾಮಿನೇಷನ್ಗೆ. ಅದನ್ನು ಆರಂಭದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನಾನು. ಅಂದರೆ ಲಾಸ್ಟ್ ಟೈಮ್ ಏನು ಒಂದು ಸಿಲೆಬಸ್ನ ಬಿಡುಗಡೆ ಮಾಡಿದ್ರು, ಅವಾಗ ಪೇಪರ್ 1ಗೆ ಸಪ್ರೇಟ್ ಆಗಿ ಅಥವಾ ಪೇಪರ್ 2ಗೆ ಸಪ್ರೇಟ್ ಸಿಲೆಬಸ್ನ ಬಿಟ್ಟಿರಲಿಲ್ಲ. ಅವೆರಡೂ ಪೇಪರ್ಗೆ ಕ್ಲಬ್ ಮಾಡಿ ಅವರು ಸಿಲೆಬಸ್ಸನ್ನು ಬಿಟ್ಟಿದ್ರು. ಸೊ ದಯಮಾಡಿ ಯಾರು ಹೊಸದಾಗಿ ನೋಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆಯೇ ಆಲ್ ಅಂತ ಸೆಲೆಕ್ಟ್ ಮಾಡಿ, ಎಲ್ಲ ನೋಟಿಫಿಕೇಶನ್ ನಿಮಗೆ ಅವೈಲೇಬಲ್ ಆಗುತ್ತೆ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, ಇದು 2024ರಲ್ಲಿ TET exam conduct ಆದಾಗ ಬಿಟ್ಟಿದ್ದಂಥ ಒಂದು ಸಿಲೆಬಸ್ ಇದು. ನೋಡಿ, ಇದು ಕನ್ನಡ ಪತ್ರಿಕೆ ಇದು. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ, ಪೇಪರ್ 1 ಮತ್ತು ಪೇಪರ್ 2 ಇವೆರಡೂ ಪತ್ರಿಕೆಗೆ ಕ್ಲಬ್ ಮಾಡಿ ಒಂದೇ ಸಿಲೆಬಸ್ನ ಅವರು ಬಿಟ್ಟಿದ್ರು. ಸೊ ಯಾವೆಲ್ಲ ಒಂದು ಟಾಪಿಕ್ಸ್ನಲ್ಲಿ ಕೊಟ್ಟಿದ್ರು ಅಲ್ಲಿ ನೋಡಿ, ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಭಾಷೆಯ ಉಗಮ, ಬೆಳವಣಿಗೆ ಹಂತಗಳು, ಅಂದರೆ ಭಾಷೆಯ ಉಗಮದ ಬಗ್ಗೆ ಓದ್ಕೊಳ್ಬೇಕಾಗುತ್ತೆ. ಸೊ ಅದು ಹೇಗೆಲ್ಲ ಬೆಳವಣಿಗೆ ಆಯಿತು ಕನ್ನಡ ಭಾಷೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅದರದೇ ಆದಂಥ ಒಂದಷ್ಟು ಹಂತಗಳಿದೆ, ಅದ್ರ ಬಗ್ಗೆ ಓದ್ಕೊಳ್ಬೇಕು. ಇನ್ನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬಹಳ ಪ್ರಮುಖವಾಗಿ ಹಳಗನ್ನಡ, ಅಲ್ಲಿ ಯಾರೆಲ್ಲ ಕವಿಗಳಿದ್ರು, ನಡುಗನ್ನಡ, ಅಲ್ಲಿ ಏನೆಲ್ಲ ಮಹತ್ತರವಾದ ಬದಲಾವಣೆ ಇತ್ತು, ಅಲ್ಲಿ ಯಾವೆಲ್ಲ ಕವಿಗಳು ಬಂದರು, ಮತ್ತೆ ಹೊಸಗನ್ನಡದಲ್ಲಾದಂಥ ಬದಲಾವಣೆ ಏನು, ಅಲ್ಲಿ ಯಾರೆಲ್ಲ ಕವಿಗಳು ಬಂದರು, ಅವೆಲ್ಲವನ್ನು ಓದ್ಕೊಳ್ಬೇಕಾಗುತ್ತೆ. ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ. ಇನ್ನು ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ವರ್ಣಮಾಲೆ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಕೃದಂತ, ತದ್ದಿದಾಂತ, ಅವ್ಯಯ, ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ, ನುಡಿಗಟ್ಟು, ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯದ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳು ಅಂತ ಇದೆ. ಸೊ ಕನ್ನಡ ವ್ಯಾಕರಣದಲ್ಲಂತೂ I think more than ಒಂದು 5ರಿಂದ 6 ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿ ಇವೆಲ್ಲವನ್ನ ಕ್ಲಬ್ ಮಾಡಿ ಓದ್ಕೊಳ್ಳೇಬೇಕಾಗತ್ತೆ. ಇದಕ್ಕೆ ಒಂದು ಒಳ್ಳೆ ಬುಕ್ ಇದೆ ನಿಮಗೆ, ಈ ವಿಡಿಯೋ ಸ್ಕ್ರೀನಲ್ಲೇ ಹಾಕ್ತೀನಿ ಅದನ್ನು ನಾನು, ಬುಕ್ ಸರ್ಚ್ ಮಾಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಪುಸ್ತಕದ ಹೆಸರು ಮತ್ತು ಬರೆದಂಥ ಕವಿಗಳು ಯಾರು ಅಂತ ಹಾಕ್ತೀನಿ ನಾನು. ಅದು ತುಂಬ ಒಳ್ಳೆ ಬುಕ್ ಅದು. ಎಲ್ಲ ಕನ್ನಡದ ವ್ಯಾಕರಣವೆಲ್ಲವೂ ಕೂಡ ಅಲ್ಲಿ ಸೇರ್ಕೊಂಡಿದೆ, ನಿಮಗೆ ಯಾವುದನ್ನು ಬಿಟ್ಟಿಲ್ಲ ಅವರು. ಎಲ್ಲ ಪ್ರತಿಯೊಂದು ವ್ಯಾಕರಣದ ಅಂಶಗಳು ಕೂಡ ಅಲ್ಲಿ ನಿಮಗೆ ಅವೈಲೇಬಲ್ ಇದೆ. ಅಲ್ಲಿ ಅದನ್ನು ಪರ್ಚೇಸ್ ಮಾಡಿ ಓದ್ಕೊಳ್ಬೋದು. ಮೇ ಬಿ ಅವರು ಅರ್ಚನಾ ಉಡುಪ ಅಂತೇನೋ ಬರುತ್ತೆ ಅವ್ರು ಬರೆದಿರುವಂಥದ್ದು, ನಿಮ್ಗೆ ಹೇಳ್ತೀನಿ ನಾನು ಅದು ಯಾವ ಪುಸ್ತಕ ಅಂತ. ನೆಕ್ಸ್ಟು ಸಮಾನಾರ್ಥಕ, ನಾನಾರ್ಥಕ ಮತ್ತು ವಿರುದ್ಧಾರ್ಥಕ ಪದಗಳು. ನೋಡಿ, ಎಲ್ಲವೂ ಕೂಡ ಬೇರೆ ಬೇರೆ ವಿಚಾರಗಳು ಇವೆಲ್ಲವೂ ಕೂಡ. ಸಮಾನಾರ್ಥಕ ಅಂದರೆ ಸಮಾನವಾಗಿ ಅರ್ಥ ಕೊಡ್ತಕ್ಕಂಥದ್ದು, ನಾನಾರ್ಥಕ ಬೇರೆ ಬೇರೆ ಅರ್ಥಗಳು ಕೊಡುವಂಥದ್ದು, ವಿರುದ್ಧಾರ್ಥಕ ಅಂದರೆ ವಿರುದ್ಧವಾದ ಅರ್ಥವನ್ನು ಕೊಡೋದು. ಇನ್ನು ತತ್ಸಮ, ತದ್ಭವ, ಅಲಂಕಾರ ಮತ್ತು ಛಂದಸ್ಸು. ಇಲ್ಲಿ ಅಲಂಕಾರದ ಎಲ್ಲ ವಿಧಗಳ ಬಗ್ಗೆ ನೀವು ಓದ್ಕೊಳ್ಬೇಕಾಗುತ್ತೆ ಮತ್ತು ಛಂದಸ್ಸಲ್ಲಿ ಬರ್ತಕ್ಕಂಥ ವ್ಯಾಕರಣದ ಅಂಶಗಳ ಬಗ್ಗೆ ನೀವು ಅಲ್ಲಿ ಸ್ಟಡಿ ಮಾಡಬೇಕು ಅದನ್ನು. ಇದಿಷ್ಟು ಫಸ್ಟ್ ಪಾರ್ಟಲ್ಲಿ. ಇನ್ನು ನೆಕ್ಸ್ಟು ಇಲ್ಲಿ ನೋಡೋಣ ಈಗ. ಸೊ ಇದರಲ್ಲಿ ಯಾವೆಲ್ಲ ವಿಷಯಗಳನ್ನು ಕೊಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿದೆ, ಇಲ್ಲಿ ಕನ್ನಡ ಭಾಷಾ ಬೋಧನಾ ವಿಧಾನ ಮತ್ತು ಬೋಧನಾ ಶಾಸ್ತ್ರ. ನೋಡಿ, TET ಎಕ್ಸಾಮಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಪೆಡಾಗಜಿ ಅಂತ ಮಾಡ್ತಾರೆ, ಅಂದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಅಂತ. ಸೊ ಕೊನೆಯ ಒಂದು ಪಾರ್ಟ್ಸಲ್ಲಿ ಕನ್ನಡದಲ್ಲೂ ಕೂಡ ಹಾಗೆ ಇದೆ ಇದು, ಕನ್ನಡ ಭಾಷಾ ಬೋಧನಾ ವಿಧಾನ ಮತ್ತು ಬೋಧನಾ ಶಾಸ್ತ್ರ ಅಂತ ಇರುತ್ತೆ. ನೋಡಿ, ಅದರಲ್ಲಿ ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳು. ಸೊ ಈ ಕನ್ನಡ ಬೋಧನೆಯನ್ನ ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಮೌಲ್ಯಗಳು ಮತ್ತು ಉದ್ದೇಶಗಳನ್ನು ಓದ್ಕೊಳ್ಬೇಕಾಗತ್ತೆ. ಇನ್ನು ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರಗಳು ಅಂತಿದೆ. ಅವುಗಳು ಅಂದ್ರೆ ಇದ್ರ ಮೇಲೆ ಒಂದಿಷ್ಟು ಪ್ರಶ್ನೆಯನ್ನ ಕೇಳ್ಬೋದು. ಎಲ್ಲವೂ ಕೂಡ ಅಪ್ಲೈಡ್ ಲೆವೆಲ್ ಕೇಳ್ತಾರೆ, ಸೊ ನೇರವಾಗಿ ಕೇಳಲ್ಲ ಇದನ್ನ. ಇನ್ನು ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು, ಪ್ಲಾನಿಂಗ್ಸ್ ಏನಿರುತ್ತೆ ಅಂತ. ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು ಅಂದ್ರೆ ಯಾವ್ಯಾವ ರೀತಿಯ ಯೋಜನೆಗಳು ಈ ಭಾಷೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗಿ ಇರುತ್ತೆ ಅಂತ. ಇನ್ನು ಭಾಷಾ ಕೌಶಲಗಳ ಬೋಧನೆ ಅಂತ ಇದೆ. ಈಗ ಸ್ಕಿಲ್ಸ್ಗೆ ಸಂಬಂಧಪಟ್ಟ ಹಾಗೆ ಲ್ಯಾಂಗ್ವೇಜ್ ಸ್ಕಿಲ್ಸ್ ಅಂತ ನೀವು ಏನು ಹೇಳ್ತೀರಾ ಅದಕ್ಕೆ ಸಂಬಂಧಪಟ್ಟಾಗ ಓದ್ಕೊಳ್ಬೇಕು. ಇನ್ನು ಟೀಚಿಂಗ್ ರಿಸೋರ್ಸಸ್ ಅಂತ ಹೇಳ್ತಾರೆ, ಬೋಧನಾ ಸಂಪನ್ಮೂಲಗಳು. ಸೊ ಯಾವ ರೀತಿಯಾಗಿ ಬೋಧನಾ ಸಂಪನ್ಮೂಲಗಳನ್ನ ಯೂಸ್ ಮಾಡಬೇಕು ಅದ್ರ ಬಗ್ಗೆ. ಇನ್ನು ಭಾಷಾ ಕಲಿಕೆಯ ಮೌಲ್ಯಮಾಪನ, ಇದನ್ನು ಓದ್ಕೊಳ್ಬೇಕು. ಒಂದು ಭಾಷೆಯ ಕಲಿಕೆಗೆ ಸಂಬಂಧಪಟ್ಟ ಹಾಗೆ ಆ ಮೌಲ್ಯಮಾಪನ ಪ್ರಕ್ರಿಯೆಗಳು ಹೇಗೆಲ್ಲ ಇರುತ್ತೆ ಅಂತ. ಇನ್ನು ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು. ಒಬ್ಬ ಕನ್ನಡ ಭಾಷಾ ಬೋಧನೆಯನ್ನು ಮಾಡಬೇಕು ಅಂದರೆ ಅವನಿಗೆ ಬೇಸಿಕ್ ಆಗಿ ಇರಬೇಕಾದಂಥ ಜನರಲ್ ಎಲಿಜಿಬಿಲಿಟಿ ಆಗಿರ್ಬೋದು, ಎಜುಕೇಷನ್ ಎಲಿಜಿಬಿಲಿಟಿ ಆಗಿರ್ಬೋದು, ಮತ್ತು ಪ್ರೊಫೆಷನಲ್ಲಿ ಅವನಿಗೆ ಯಾವೆಲ್ಲ ಅರ್ಹತೆಗಳು ಇರಬೇಕು ಅನ್ನೋದ್ರ ಬಗ್ಗೆ ಓದ್ಕೊಳ್ಳೇಬೇಕಾಗುತ್ತೆ. ಇದ್ರ ಬಗ್ಗೆನೂ ಕೂಡ 1 or 2 ಕ್ವಶನ್ಸನ್ನು ಅವರು ಕೇಳ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಇನ್ನು ಅದನ್ನು ಬಿಟ್ಟರೆ ಮಾತೃಭಾಷಾ ಬೋಧನಾ ಪದ್ಧತಿಗಳು ಅಂತ ಇದೆ. ಮಾತೃಭಾಷಾ ಬೋಧನಾ ಪದ್ಧತಿಗಳು ಅಂದ್ರೆ ಮಾತೃಭಾಷೆಯನ್ನು ಬೋಧನೆ ಮಾಡಬೇಕಾದ್ರೆ ಒಬ್ಬ ಬೋಧಕ ಸೊ ಯಾವೆಲ್ಲ ಪದ್ಧತಿಯನ್ನು ಅನುಸರಿಸಬೇಕು ಅಂತ. ಇನ್ನು ಕ್ರಿಯಾ ಸಂಶೋಧನೆ, ಸೊ ಇದಕ್ಕೆ ಸಂಬಂಧಪಟ್ಟಾಗಲೂ ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಕ್ರಿಯಾ ಸಂಶೋಧನೆ ಬಗ್ಗೆ. ಸೊ ಇದಿಷ್ಟು ಕನ್ನಡ ಆಯಿತು. ಇದು ಪತ್ರಿಕೆ 1, ಪತ್ರಿಕೆ 2 ಎರಡಕ್ಕೂ ಕ್ಲಬ್ ಮಾಡಿಕೊಟ್ಟಿರ್ತಕ್ಕಂಥ ಸಿಲೆಬಸ್ಸು. ಇನ್ನು ನೋಡಿ ಇಲ್ಲಿ ಇವಾಗ ಏನು ಸಿಲೆಬಸ್ ಕೊಟ್ಟಿದ್ರು ಈ ಕನ್ನಡ ಪತ್ರಿಕೆಗೆ, ಸೊ ಅದಕ್ಕೆ ಪೂರಕವಾದಂಥ ಪರಾಮರ್ಶನ ಗ್ರಂಥಗಳಿದೆ. ಸೊ ಇವೆಲ್ಲ ಗ್ರಂಥಗಳು ನೋಡ್ಬಿಟ್ರೆ is like ಒಂಥರ ನಿಮಗೆ KAS AS ಅವರಿಗೆಲ್ಲ ಕೊಡ್ತಾರೆ ನೋಡಿ ಈ ರೆಫರೆನ್ಸ್ ಬುಕ್ನ, ಆ ರೀತಿ ಇದೆ. ಬಟ್ ತೊಂದರೆ ಇಲ್ಲ, ಕೆಲವೊಂದು ಬುಕ್ಸ್ನ ರೆಫರ್ ಮಾಡಿಬಿಟ್ರೆ ನಿಮಗೆ ಆಲ್ಮೋಸ್ಟ್ ಒಂದು ಐಡಿಯಾ ಬಿಲ್ಡ್ ಆಗಿಬಿಡುತ್ತೆ ಈಗ. ಆದರೂ ಕ್ವಿಕ್ಕಾಗಿ ಎಲ್ಲವನ್ನ ಹೇಳ್ಬಿಡ್ತೀನಿ. ಸೊ ಪರಾಮರ್ಶನ ಗ್ರಂಥಗಳು ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿ ಕನ್ನಡ ಕೈಪಿಡಿ ಸಂಪುಟ 1 ಅಂತಿದೆ, ಪ್ರಸಾರಂಗ 2010 ಅಂದರೆ ಅದು ಪ್ರಕಾಶನ ಕೊಟ್ಟಿರುವಂಥದ್ದು. ಕನ್ನಡ ಕೈಪಿಡಿ ಸಂಪುಟ 1, ಪ್ರಸಾರಂಗ 2010. ಇನ್ನು ಕನ್ನಡ ಮಧ್ಯಮ ವ್ಯಾಕರಣ ತೀನಂಸಿ ಅವರು ಬರೆದಿರೋದು. ಸೊ ಗೀತಾ ಬುಕ್ ಹೌಸ್ ಅಂತ ಕೊಟ್ಟಿದ್ದಾರೆ, ಯಾವ ಪ್ರಕಾಶನ ಅಂತ ಅದು ಬಿಡುಗಡೆ ಮಾಡಿರುವಂಥದ್ದು. ಇನ್ನು ಕನ್ನಡ ವ್ಯಾಕರಣ ದರ್ಪಣ, ಇದಂತೂ ಪ್ರತಿ ಸಲ ಕನ್ನಡ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಪರಾಮರ್ಶನ ಗ್ರಂಥವಾಗಿ ಇದೊಂದು ಹೆಸರು ಇದ್ದೇ ಇರುತ್ತೆ ಯಾವಾಗಲೂ ಕೂಡ. ಕನ್ನಡ ಸಾಹಿತ್ಯ ಪರಿಷತ್ತು ಈ ವ್ಯಾಕರಣ ದರ್ಪಣದ್ದು ಒಂದು PDF copy ಇದೆ, ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ನೀವು ಬೇಕಾದ್ರೆ ಇಡೀ PDFನ ಪ್ರಿಂಟ್ ತಗೊಳ್ಬೋದು, ಚೆನ್ನಾಗಿದೆ ಬುಕ್ ಅದು. ಇನ್ನು ಹೊಸಗನ್ನಡ ವ್ಯಾಕರಣ ಛಂದಸ್ಸು ಮತ್ತು ವ್ಯಾವಹಾರಿಕ ಕನ್ನಡ ಅಂತಿದೆ. ಸೊ 3 ಜನ ಬರೆದಿರುವಂಥದ್ದು ಇದನ್ನ, TV Venkatachala ಶಾಸ್ತ್ರಿಗಳು, KR Ganesh ಮತ್ತು ಪ್ರೊಫೆಸರ್ G Ashwathnarayan ಅಂತ. ಇನ್ನು ಹೊಸಗನ್ನಡ ವ್ಯಾಕರಣ ಅಂತ ಇದೆ, N Ranganatha Sharma ಅಂತ, ಕನ್ನಡ ಸಾಹಿತ್ಯ ಪರಿಷತ್ತು 2013 ಪ್ರಕಾಶನ ಅದು. ಕನ್ನಡ ಭಾಷೆಯ ಚರಿತ್ರೆ ಬಂದು ಡಾಕ್ಟರ್ ಸಾಸಿ ಮರುಳಯ್ಯ ಅಂತ ಅವರು ಬರೆದಿರುವಂಥದ್ದು, ಕನ್ನಡ ಸಾಹಿತ್ಯ ಪರಿಷತ್ತು 1999 ಪ್ರಕಾಶನ, ಬಟ್ ಯಾವ ಇಸ್ವಿಯಲ್ಲಿ ಬಂತು ಅಂತ. ಭಾಷಾ ವಿಜ್ಞಾನದ ಮೂಲತತ್ವಗಳು ಡಾಕ್ಟರ್ M Chidananda Murthy, DVK ಪ್ರಕಾಶನ 2010. ತುಂಬ ಜನ ಕೇಳ್ಬೋದು 30 ಮಾರ್ಕ್ಸ್ಗೆ, ಅದರಲ್ಲೂ ಲಾಸ್ಟ್ಲಿ ಬರ್ತಕ್ಕಂಥ ಬೋಧನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಇವೆಲ್ಲ ಪರಾಮರ್ಶನ ಗ್ರಂಥಗಳನ್ನು ಓದಬೇಕಾ ಅಂತ. ಖಂಡಿತವಾಗ್ಲೂ ಇಲ್ಲ. ಸೊ ರೆಫರೆನ್ಸ್ ಬುಕ್ಸ್ ಆಗಿ ಅವ್ರು ಕೊಡಲೇಬೇಕಾಗುತ್ತೆ ಯಾವುದೇ ಎಕ್ಸಾಮ್ ಕಾಲ್ಫರ್ ಮಾಡಬೇಕಾದ್ರೆ. ಆದರೆ ನಾನು ಹೇಳುವಂಥದ್ದು ನಿಮಗೆ ಕನ್ನಡ ವ್ಯಾಕರಣಕ್ಕೆ ಯಾವ್ದಾದ್ರು ಒಂದು ಎರಡು ಒಳ್ಳೆಯ ಬುಕ್ಸ್ನ ರೆಫರ್ ಮಾಡಿ, ಅದೇ ಬೆಸ್ಟ್ ನಿಮಗೆ. ಈಗ ಯೂಶಲಿ ಎಲ್ಲ ಪದವಿಯಲ್ಲಿ ಯಾರೆಲ್ಲ ಐಚ್ಛಿಕ ಕನ್ನಡವನ್ನು 3 ವರ್ಷಗಳ ಕಾಲ ಅಧ್ಯಯನ ಮಾಡಿರ್ತಾರೆ ಅವ್ರಿಗೆಲ್ಲ ತುಂಬ ಸುಲಭವಾಗ್ಬಿಡುತ್ತೆ ಇದು ಪೇಪರ್. ಅದು ಗ್ರಾಮರ್ ಆಗಿರ್ಬೋದು ಮತ್ತು ಬೋಧನೆಗೆ ಸಂಬಂಧಪಟ್ಟಂಥ ಅಂಶಗಳು. ಇನ್ನು B.Ed ಕೂಡ ಕನ್ನಡವನ್ನು ಓದೋರ್ಗಂತೂ ಅದರ ಸ್ಕಿಲ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಹೇಗೆಲ್ಲ ಕ್ವಶನ್ಸ್ ಬಿಡಿಸ್ಬೇಕು ಅಂತ ಯಾವ್ದಾದ್ರು ಎರಡು ಒಳ್ಳೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಬುಕ್ಸನ್ನು ನೀವು ರೆಫರ್ ಮಾಡಿ, ನಿಮಗೆ ಆಲ್ಮೋಸ್ಟ್ ಎಲ್ಲ ಕನ್ನಡ ಗ್ರಾಮರ್ ನಿಮಗೆ ಅಲ್ಲಿ ಕ್ಲಬ್ ಆಗುತ್ತೆ. ಆಮೇಲೆ ಈ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಕೇಳ್ಬೋದು. ನಾನು ಹೇಳಿದ್ನಲ್ಲ ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆ ಫಸ್ಟು TET exam conduct ಆದಾಗ ಅಲ್ಲಿಂದ ಹಿಡಿದು ಟಿಲ್ ಲಾಸ್ಟ್ 2024ರ ತನಕ ಏನೆಲ್ಲ ಕನ್ನಡ ಕ್ವಶನ್ ಪೇಪರ್ಸ್ ಇದೆ ಎಲ್ಲವನ್ನ ನೀವು ಕಲೆಕ್ಟ್ ಮಾಡಿ ಓದೋ ಪ್ರಯತ್ನ ಮಾಡಿ. paper 1 ಮತ್ತು paper 2 ಎರಡೂ ಪತ್ರಿಕೆಯನ್ನು ಬಿಡಿಸ್ಕೊಳ್ಳಿ. ನಿಮಗೆ ಆಲ್ಮೋಸ್ಟ್ ಸುಮಾರು ಹೆಚ್ಚು ಕಡಿಮೆ ನಿಮಗೆ 100ಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸ್ದಂಗೆ ಆಗುತ್ತೆ. ನಿಮ್ಗೆ ಅಲ್ಲೇ ಒಂದು ಐಡಿಯಾ ಬಿಲ್ಡ್ ಆಗಿಬಿಡುತ್ತೆ. ಅದರಿಂದ ಆಚೆಗೆ ಇಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಾಗಿ ಇನ್ನು ಬೇರೆ ರೀತಿಯ ಪ್ರಶ್ನೆನ ಕೇಳಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ದಯಮಾಡಿ ಅವೆಲ್ಲವನ್ನ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡ್ಕೊಂಡು ಓದ್ಬಿಡಿ. ಆಲ್ಮೋಸ್ಟ್ ನಿಮಗೆ ಅಲ್ಲಿ ಕನ್ನಡ ಬೋಧನೆಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆಗಳು ಅಲ್ಲೇ ನಿಮಗೆ ಕ್ಲಬ್ ಆಗಿಬಿಡುತ್ತೆ, ಅಂದರೆ ಕವರ್ ಆಗುತ್ತೆ ಅಂತ. ಆಯಿತಾ? ಇನ್ನೂ ಸಾಕಷ್ಟಿದೆ, ಇದೊಂದು PDF ಬೇಕಾದ್ರೆ ಹಾಕ್ತೀನಿ, ನೀವು ಅಲ್ಲಿ ರೆಫರ್ ಮಾಡ್ಕೊಳ್ಬೋದು. ಸೊ ಇನ್ನು ನೋಡಿ, ಕನ್ನಡ ಆಯಿತು, english ಆಯಿತು. ನೋಡಿ, ಈ ಸೆಷನಲ್ಲಿ ಕನ್ನಡ ಮತ್ತು english ಮಾತ್ರ ಹೇಳ್ತೀನಿ. ಇನ್ನು ಉಳಿದಂಥ ಸೆಷನಲ್ಲಿ ಬೇರೆ ಬೇರೆ ಪತ್ರಿಕೆಯ ಸಿಲೆಬಸ್ ಬಗ್ಗೆ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ನೋಡಿ, ಇಲ್ಲಿ ಇಂಗ್ಲೀಷ್ಗೆ ಸೇಮು paper 1 ಮತ್ತು paper 2 ಎರಡೂ ಪತ್ರಿಕೆಯು ಕ್ಲಬ್ ಮಾಡಿ ಒಂದೇ ಸಿಲೆಬಸ್ನಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ನೋಡಿ, english ಲ್ಯಾಂಗ್ವೇಜ್ 1 ಅಂತ ಇದೆ. ಸೇಮ್ ಇಲ್ಲೂ ಕೂಡ language comprehension, reading unseen passages, answering the questions based on given unseen passage ಅಂತ. ಅಂದರೆ ಯಾವ್ದಾದ್ರು ಒಂದು ಪ್ಯಾಸೇಜ್ ಕೊಟ್ಬಿಡ್ತಾರೆ, ಅದನ್ನು ಓದ್ಕೊಂಡು ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ನೀವು english ಪತ್ರಿಕೆ ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾವ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ಅಂತ. ಇನ್ನು ಪೆಡಾಗಜಿ ಆಫ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್, ಅದರಲ್ಲಿ learning and acquisition, principles of language teaching, role of listening and speaking, function of language and how children use it as a tool ಅಂತ. ಕಂಪ್ಲೀಟ್ ಇದು ಟೀಚರ್ ಮತ್ತು ಸ್ಟೂಡೆಂಟ್ಗೆ ಸಂಬಂಧಪಟ್ಟಂಥ ಎಲ್ಲ ಅಂಶಗಳು ಇವೆಲ್ಲವೂ ಕೂಡ. ಅಂದರೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಷಯಗಳು, ಭಾಷಾ ಬೋಧನೆ ಹೇಗೆ, ಭಾಷಾಭಿವೃದ್ಧಿ ಹೇಗೆ, ಕಲಿಕೆ ಹೇಗೆ, ಒಬ್ಬ ವಿದ್ಯಾರ್ಥಿಗಳು ಅದನ್ನು ಯಾವ ರೀತಿ ಗ್ರಹಿಸ್ತಾರೆ, ಆ ಭಾಷೆಯ ತತ್ವಗಳಾಗಿರ್ಬೋದು, ಮತ್ತು ರೋಲ್ ಆಫ್ ಲಿಸ್ನಿಂಗ್ ಅಂತ ಕೇಳಿಸ್ಕೊಳ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದು ಪಾತ್ರ ಹೇಗಿರುತ್ತೆ ಅಂತ ಅದು, ಇನ್ನು ಫಂಕ್ಷನ್ಸ್ ಅದರ ಕಾರ್ಯಗಳಾಗಿರ್ಬೋದು. ಸೊ ಇವೆಲ್ಲವನ್ನ ಒಂದು ಮಾಧ್ಯಮವಾಗಿ ಅಥವಾ ಒಂದು ಟೂಲ್ ಆಗಿ ಒಬ್ಬ ವಿದ್ಯಾರ್ಥಿ ಹೇಗೆಲ್ಲ ಅದನ್ನು ಯೂಸ್ ಮಾಡ್ತಾನೆ ಅಂತ, ಬಳಸ್ತಾನೆ ಅಂತ. Next critical perspective on the role of grammar in learning a language for communicating ideas verbally and in written form ಅಂತ. ಸೊ ವರ್ಬಲ್ ಮತ್ತು ನಾನ್ ವರ್ಬಲ್ ಕಮ್ಯುನಿಕೇಷನ್ ಅಂತ ಬರುತ್ತೆ ಇಲ್ಲಿ. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಒಂದಷ್ಟು ಪ್ರಶ್ನೆಯನ್ನು ಕೇಳ್ತಾರೆ ಈಗ. ಸೊ ಗ್ರಾಮ್ಯಾಟಿಕಲ್ ಕೂಡ ನಿಮಗೆಲ್ಲ ಗೊತ್ತಿರ್ಬೋದು. ಈಗ ವರ್ಬ್ಸ್ ಬಗ್ಗೆ ಕೇಳ್ಬೋದು, ಟೆನ್ಸಸ್ ಬಗ್ಗೆ ಕೇಳ್ಬೋದು. ಇನ್ನು ಅದು ಬಿಟ್ಟರೆ ನಿಮಗೆ ಅಂದರೆ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಇಂಗ್ಲೀಷಲ್ಲಿ ನೀವು ಯಾವೆಲ್ಲ ಟಾಪಿಕ್ಸ್ನ ನೋಡ್ತೀರಾ ನೀವು, ನೌನ್ ಆಗಿರ್ಬೋದು, ಪ್ರೊನೌನ್ ಆಗಿರ್ಬೋದು, ಟೆನ್ಸ್ ಆಗಿರ್ಬೋದು, ವರ್ಬ್ಸ್ ಆಗಿರ್ಬೋದು, ಆರ್ಟಿಕಲ್ಸ್ ಆಗಿರ್ಬೋದು, ಪ್ರಿಪೋಸಿಷನ್ ಆಗಿರ್ಬೋದು, ಅಷ್ಟನ್ನು ಓದ್ಕೊಂಡು ಅದರಲ್ಲಿ ಹೆಚ್ಚು ಕಡಿಮೆ ಸುಮಾರು ಒಂದು 60ರಿಂದ 70% ಆಫ್ ಗ್ರಾಮ್ಯಾಟಿಕಲ್ ನಿಮಗೆ ವಿಚಾರಗಳೆಲ್ಲವೂ ಕೂಡ ನಿಮಗೆ 100% ಪ್ರಶ್ನೆಗಳಾಗಿ ಬಂದೇ ಬರುತ್ತೆ. ಹಾಗಾಗಿ ಅದನ್ನು ಓದ್ಕೊಳ್ಬೇಕು. So critical Perspective of role of grammar in learning language ಅಂತ. ಸೊ ವ್ಯಾಕರಣದ ಒಂದು ಮಹತ್ವ ಈ ಕಲಿಕೆಯ ಭಾಷೆಗಳಲ್ಲಿ, ಒಂದು ಭಾಷೆಯನ್ನು ಅಥವಾ ಕಲಿಬೇಕಾದ್ರೆ ಯಾವ ರೀತಿ ಪಾತ್ರ ವಹಿಸುತ್ತೆ ಅಂತ ಇಲ್ಲಿ. ಮತ್ತೆ ಮಾತಾಡಬೇಕಾದ್ರೆ ಮಾತುಗಾರಿಕೆ ಕೌಶಲದಲ್ಲಿ, ಮತ್ತೆ ರಿಟನ್ ಫಾರ್ಮ್ಸ್ ಅಂತ ಬರೀತಕ್ಕಂಥ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ನೆಕ್ಸ್ಟು ಹಾಗೆಯೇ ಸ್ಕ್ರಾಲ್ ಅಪ್ ಮಾಡ್ತೀನಿ ನಾನು. Challenges of teaching language in a diverse classroom and language skill ಅಂತ ಇದೆ. ಅದರಲ್ಲಿ teaching, learning materials, text book, multimedia materials, multilingual resource of the classroom, remedial teaching ಅಂತ. ಈ ಬೋಧನೆಗೆ ಸಂಬಂಧಪಟ್ಟ ವಿಚಾರಗಳು ನಿಮಗೆಲ್ಲ ಗೊತ್ತೇ ಇದೆ. ಲರ್ನಿಂಗ್ ಮೆಟೀರಿಯಲ್ಸ್, ಕಲಿಕಾ ಸಾಮಗ್ರಿಗಳು, ಮತ್ತು ಪುಸ್ತಕಗಳು, ಟೆಕ್ಸ್ಟ್ ಬುಕ್ಕು, ಮಲ್ಟಿಮೀಡಿಯಾ ಮೆಟೀರಿಯಲ್ಸ್ ಇವೆಲ್ಲವನ್ನ ಹೊರತುಪಡಿಸಿ ಈ ಬಹುವಿಧದ ಮಾಧ್ಯಮಗಳನ್ನ ಹೇಗೆಲ್ಲ ಕ್ಲಾಸ್ ರೂಮ್ಸಲ್ಲಿ ಯೂಸ್ ಮಾಡ್ತಾರೆ ಅಂತ, ಮತ್ತು ಬಹುಭಾಷಾ ಮಾಧ್ಯಮಗಳಲ್ಲಿ ಹೇಗೆಲ್ಲ ಟೀಚ್ ಮಾಡ್ತೀವಿ ಮಕ್ಕಳಿಗೆ ಅಂತ, ಮತ್ತು ರೆಮಿಡಿಯಲ್ ಟೀಚಿಂಗನ್ನು ಯಾವಾಗ ಯೂಸ್ ಮಾಡ್ತಾರೆ ಅದನ್ನು. ಸೊ ಪರಿಹಾರ ಬೋಧನೆ ಅಂತ ಏನು ಹೇಳ್ತಾರೆ, ರೆಮಿಡಿಯಲ್ ಟೀಚಿಂಗು, ಅದನ್ನು ಸೊ ಯಾವ ಸನ್ನಿವೇಶಗಳಲ್ಲಿ ಅದನ್ನು ಬಳಕೆ ಮಾಡ್ತಾರೆ ಅಂತ, ಇದ್ರ ಬಗ್ಗೆ ಕೂಡ ಎಲ್ಲವನ್ನು ಓದ್ಕೊಳ್ಬೇಕು. ಈಗ ಕನ್ನಡಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಹೇಳಿದೆ, ಸೊ ಸೇಮ್ ಇಲ್ಲೂ ಕೂಡ ಅದರ ಇಂಗ್ಲೀಷಲ್ಲೂ ಕೂಡ ಅದೇ ಅಂಶಗಳು ಇಲ್ಲಿ ರಿಪಿಟೇಷನ್ ಆಗುತ್ತೆ, ಅವೆಲ್ಲವನ್ನು ಓದ್ಕೊಳ್ಳಬೇಕಾಗುತ್ತೆ. ಸೊ ನೆಕ್ಸ್ಟ್ ಹೇಳಿದ್ನಲ್ಲ, ಸೊ ಸೇಮು ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ಕಲೆಕ್ಟ್ ಮಾಡಿ ಹೇಗೆ ಓದ್ಕೊಳ್ಳಿ ಅಂತ ಹೇಳಿದೆ, ಇಂಗ್ಲೀಷ್ ಪತ್ರಿಕೆಯನ್ನು ಕಲೆಕ್ಟ್ ಮಾಡಿ ಆ ಪೆಡಾಗಜಿಗೆ ಸಂಬಂಧಪಟ್ಟಂಥ ಒಂದು ಪಾರ್ಟ್ ಬರುತ್ತೆ ನೋಡಿ, ಆ ಪಾರ್ಟಲ್ಲಿ ಎಲ್ಲ ಪ್ರಶ್ನೆ ಬಿಡಿಸ್ಕೊಳ್ಳಿ, ನಿಮಗೆ ಆಲ್ಮೋಸ್ಟ್ ಎಲ್ಲವೂ ಗೊತ್ತಾಗ್ಬಿಡುತ್ತೆ. ಇಲ್ಲೇನು ಸಿಲೆಬಸ್ ಕೊಟ್ಟಿದ್ದಾರೆ ಇಲ್ಲಿ ಇಂಗ್ಲೀಷ್ ಪೆಡಾಗಜಿಗೆ ಸಂಬಂಧಪಟ್ಟ ಹಾಗೆ ಆ ಎಲ್ಲ ಪೆಡಾಗಜಿಯ ವಿಚಾರಗಳು ಕೂಡ ನಿಮಗೆ ಅಲ್ಲೇ ಕ್ಲಬ್ ಆಗುತ್ತೆ. ಅದನ್ನು ಓದ್ಕೊಬಿಟ್ರೆ ನಿಮ್ಗೊಂದು ಐಡಿಯಾ ಬಿಲ್ಡ್ ಆಗಿಬಿಡುತ್ತೆ. ನೋಡಿ, ಇಂಗ್ಲೀಷ್ ಲ್ಯಾಂಗ್ವೇಜ್ ಸೆಕೆಂಡ್ ಅಂತ ಇದೆ. ಈಗ same language comprehension, reading unseen passages ಅಂತ ಇದೆ ಇಲ್ಲಿ. ಇದು ಪೇಪರ್ 1ಗೆ ಫಸ್ಟ್ ಹೇಳಿದ್ ನಾನು, ಇದು ಪೇಪರ್ 2ಗೆ ಬರುತ್ತೆ. ಏನು ಲಾಟ್ ಆಫ್ ಚೇಂಜಸ್ ಇಲ್ಲ ಇಲ್ಲಿ, ಆಲ್ಮೋಸ್ಟ್ 95% ಎರಡು ಒಂದೇ ಸಿಲೆಬಸ್ ಬರುತ್ತೆ ಪೇಪರ್ 1 ಪೇಪರ್ 2ಗೆ. ನೋಡಿ ಅಷ್ಟೇ, answering the question based on the given unseen passage. ಒಂದು ಪ್ಯಾಸೇಜ್ ಕೊಡ್ತಾರೆ, ಅದನ್ನು ಓದ್ಕೊಂಡು ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು. ಅದೇ ಪ್ರಶ್ನೆಗಳಲ್ಲಿ ಕೆಲವೊಂದು ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇದ್ದೇ ಇರುತ್ತೆ ಅಲ್ಲಿ. ಇನ್ನು ಅದನ್ನು ಬಿಟ್ಟರೆ ನೋಡಿ ಇಲ್ಲಿ pedagogy of language development, learning and acquisition, principles of language teaching, role of listening and speaking, function of language ಅಂದರೆ ಭಾಷೆಯ ಕಾರ್ಯಗಳು, and how children use it as a tool ಅಂತ. ಇನ್ನು critical perspective on the role of grammar in learning a language for communicating ideas verbally and in written form ಅಂತ ಇದೆ. ಸೊ ನಾನು ಆವಾಗಲೇ ಹೇಳಿದೆ, ಸೇಮ್ ರಿಪಿಟೇಷನ್ ಆಗಿದೆ ಇಲ್ಲಿ. ಇನ್ನು challenges of teaching language in diverse classroom and language skills, teaching learning materials, text book, multimedia materials, multilingual resource of the classroom, remedial teaching ಅಂತ ಇದೆ. There is no changes at all, ಯಾವುದೇ ರೀತಿಯ ಚೇಂಜಸ್ ಇಲ್ಲ ಇಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಅಲ್ಲಿ. ಎರಡು ಕೂಡ ಆಸ್ ಯೂಶುವಲ್ ಸೇಮು ಇಲ್ಲಿ ಕೊಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ಹೇಳ್ತಾರೆ list of reference book uses for English reference material ಅಂತ. ಕನ್ನಡಕ್ಕೆ ಹೇಗೆ ಪರಾಮರ್ಶನ ಗ್ರಂಥಗಳು ಹೇಳಿದೆ, ಅದೇ ಥರ ಇಂಗ್ಲೀಷ್ಗೂ ಕೂಡ ಪರಾಮರ್ಶನ ಗ್ರಂಥವನ್ನು ಕೊಟ್ಟಿದ್ದಾರೆ. ತುಂಬ ಸ್ಟ್ಯಾಂಡರ್ಡ್ ಆಗಿದೆ ಇಲ್ಲಿ ಇದು ರೆಫರೆನ್ಸ್ ಎಲ್ಲವೂ ಕೂಡ. ನೋಡಿ ಇಲ್ಲಿ first one glimpses of English prose and verse 9th standard English text publisher Janata Publications ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ, ಯಾವ ಪಬ್ಲಿಕೇಶನ್ ಸಿಗುತ್ತೆ ಅಂತ ಈ ಬುಕ್ಕು. ಅದು ಬಿಟ್ಟರೆ Orient English Reader 1 for high school, the Orient Publishing ಅಂತ ಹೇಳಿದ್ದಾರೆ. ಇನ್ನು a course in English composition for higher secondary and pre university classes, Macmillan and Co Limited ಅಂತ ಇದೆ, ಅವ್ರು ಬರೆದಿರುವಂಥದ್ದು. Words and Expression Work Book in English for Class 9 NCERT ಅಂತ ಇದೆ. ಇವೆಲ್ಲವನ್ನು ಓದ್ಬಿಟ್ರೆ ತಲೆ ಕೆಟ್ಟುಬಿಡುತ್ತೆ ನಿಮಗೆ. ಬಟ್ ಏನು ಮಾಡಿ ಅಂದರೆ, ಸಿಂಪಲ್ ಟ್ರಿಕ್ಸ್ ಏನಪ್ಪ ಅಂದರೆ, ಅದೇ ಹೇಳಿದ್ನಲ್ಲ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರೇ ನಿಮಗೆ ಬೆಸ್ಟ್. ಅದು ನಿಮಗೆ ಬೇಕಾದ್ರೆ ನೀವು ಎಲ್ಲವನ್ನು ಓದ್ಕೊಂಡು ಒಂದು 5 ಕ್ವಶನ್ ಪೇಪರ್ ಬಿಡಿಸ್ಕೊಳ್ಳಿ ಫಸ್ಟು. ಅದಾದ ಮೇಲೆ ನೀವು ಯಾವ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿಲ್ವೋ ಆ ಪ್ರಶ್ನೆ ಪತ್ರಿಕೆ ತಗೊಂಡು ನೀವೇ ಓನಾಗಿ ಬಿಡಿಸೋ ಪ್ರಯತ್ನ ಮಾಡಿ. ಆಲ್ಮೋಸ್ಟ್ ನಿಮಗೆ ಒಂದು ಐಡಿಯಾ ಗೊತ್ತಾಗ್ಬಿಡುತ್ತೆ ಅವಾಗ. ಸೊ ಯಾವ ಒಂದು ಇಂಗ್ಲೀಷ್ನ ಪೆಡಾಗಜಿ ಪ್ರಶ್ನೆಗಳಿಗೆ ಹೇಗೆಲ್ಲ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗ್ಬಿಡುತ್ತೆ. ಸೊ ಆಲ್ಮೋಸ್ಟ್ ಇಲ್ಲಿ ಇವೆಲ್ಲ ರೆಫರೆನ್ಸ್ ಬುಕ್ ಎಲ್ಲ ನೋಡಿಬಿಟ್ರೆ ಏನು ಇದು ಎಲ್ಲಿ ಸಿಗುತ್ತೆ ಅನ್ನೋದು ಡೌಟ್ ಆಗ್ಬಿಡುತ್ತೆ ಇವೆಲ್ಲವೂ ಕೂಡ. ಹಾಗಾಗಿ ದಯಮಾಡಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡೋ ಪ್ರಯತ್ನ ಮಾಡಿ, ನಿಮಗೆಲ್ಲವೂ ಗೊತ್ತಾಗುತ್ತೆ ನಿಮಗೆ ಅಲ್ಲಿ. ಸೊ ಇದಿಷ್ಟು ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಿಲೆಬಸ್ ಏನು ಕೊಟ್ಟಿದ್ರು ನಿಮಗೆ 2024ರಲ್ಲಿ ಅದ್ರ ಬಗ್ಗೆ ಹೇಳಿದ್ದೀನಿ. ಸೊ ವಿಡಿಯೋ ಲೆಂತಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸೊ ಒಂದೊಂದೇ ಪಾರ್ಟ್ ಮಾಡಿಕೊಂಡು ನಾನು ನಿಮಗೆ ಇನ್ನು ಉಳಿದಂಥ ವಿಷಯಗಳ ಸಿಲೆಬಸ್ನು ಕೂಡ ನಿಮಗೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.